ಶುಭೋದಯ ಎಲ್ಲರಿಗೂ. ಇವತ್ತು ಸಂಡೇ, ಅಡಿಕೆ ಎಲ್ಲ ಹೆಕ್ಕೋದು. ಬಾವಲಿ ತಿಂದು ಹಾಕುವುದಂತ ಗೊತ್ತಿಲ್ಲ, ಎಲ್ಲ ಬಿದ್ದಿದೆ. ಅದೇ ತಿನ್ನುವುದು, ಮತ್ತೆ ಎಂತ ತಿನ್ನುವುದು. ಇಲ್ಲಿ ನೋಡಿ, ಅಡಿಕೆ ಮರದಲ್ಲಿ ಇದಿತ್ತು ವೀಳ್ಯದೆಲೆ, ಅದೇನೋ ಹೋಯಿತು, ಗಿಡ ಬಳ್ಳಿ ಹೋಯ್ತದು. ಮತ್ತು ಇದರಲ್ಲಿ ಇದೆ, ಇದು ನಾವು ನೆಟ್ಟದಲ್ಲ, ಅದರಷ್ಟಕ್ಕೆ ಹೋಗಿದೆ ಅದಕ್ಕೆ. ಬಳ್ಳಿ ಎಲ್ಲ ಹೋಗಿ ನೋಡಿ ಎಲ್ಲ ಇದಾಗಿದೆ, ಬಿದ್ದಿದೆ ಎಲ್ಲ. ಇಲ್ಲಿ ಹುಲ್ಲು ಬೇಗ ಬರಬಾರ್ದಂತ ಹೀಗೆ ಮಾಡಿದ್ದಾರೆ ನೋಡಿ. ಇಲ್ಲಿ ನಮ್ಮ ಅತ್ತೆಯನ್ನು ಇಟ್ಟಿದ್ದು ಒಯ್ದು ಅದೆಲ್ಲ ಈಗ ಹೋಗಿದೆ. ಒಂದು ಅಡಿಕೆ ಮರ ನೆಟ್ಟಿದ್ದಾರೆ ಆವಾಗ, ಅದರಲ್ಲಿ ಅದು ನೋಡಿ ಎಷ್ಟು ದೊಡ್ಡದಾಗಿದೆ. ಈ ಒಂದು ಸಣ್ಣ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಲು ಮರೆಯಬೇಡಿ. ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇಲ್ಲಿ ಪೈಪು ಹೋಯಿತು ಅನಿಸುತ್ತೆ. ಇಂಥ ಅಡಿಕೆ ಇದ್ದರೆ ಗೊತ್ತೇ ಆಗುದಿಲ್ಲ ನೋಡಿ, ಎಲ್ಲ ಕಪ್ಪಾಗಿ ಹೋಗಿದೆ. ಇದೆಲ್ಲ ಬಿದ್ದರೆ ಗೊತ್ತಾಗುದಿಲ್ಲ, ಇದು ಹುಲ್ಲಿನ ಇದರಲ್ಲಿ ಇತ್ತು ಅನಿಸುತ್ತೆ.
ವಿಡಿಯೋ ವೀಕ್ಷಣೆ ಮಾಡಿದ ಎಲ್ಲರಿಗೂ ಧನ್ಯವಾದಗಳು.